ನಾನು ಥರ್ಡ್ ಕ್ಲಾಸ್ ರಾಜಕಾರಣ ಮಾಡಲ್ಲ. ರಾಜಮಾರ್ಗದಲ್ಲಿ ಹೋಗಿ ಏನ್ ಬೇಕಾದ್ರೂ ಆಗ್ಲಿ. ಈ MLA ಕ್ಯಾಂಡಿಡೇಟ್ಗಳು ಆಗ್ಬೇಕು ಅಂತಿರೋರ್ಗೆ ನಾನೊಂದು ಕಿವಿ ಮಾತು. ಯಾರು ಅರ್ಜೆಂಟು ಬಟ್ಟೆ ಹೊಲ್ಸ್ಕೊಂಡು MLA ಆಗ್ಬೇಕು ಅಂತಿರೋ ಕನ್ಸು ಎಲ್ಲರಿಗೂ ಇಟ್ಕೊಳ್ಳಿ. ನಾನು ಯಾವ್ದಾರ ನನ್ನ ಪವರ್ ಉಪಯೋಗಿಸ್ಕೊಂಡು ತುಮಕೂರಿನಲ್ಲಿ ಪೊಲೀಸ್ ಸ್ಟೇಷನ್ ಆಗಲಿ, ರೆವಿನ್ಯೂ ಆಫೀಸಲ್ಲಾಗಲಿ, ಕಾರ್ಪೊರೇಷನಲ್ಲಿ ಯಾವ್ದಾನ ಒಬ್ಬನಿಗೆ ನಾನು ಏನಾರ ತೊಂದರೆ ಕೊಡ್ತಿದ್ದು ಏನಾರು ಬಂದರೆ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ.
ವೀಕ್ಷಕರೇ, ತುಮಕೂರು ನಗರ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್ ಸಾದಾ ಸೀದಾ ಮನುಷ್ಯ. ಒಂದು ವೈಟ್ ಶರ್ಟ್ ಹಾಕೊಂಡು ಒಂದು ಪ್ಯಾಂಟ್ ಹಾಕೊಂಡು ಕಾಲಿಗೆ ಚಪ್ಪಲಿ ಮೆಟ್ಕೊಂಡು ಹೊರಗೆ ಬಂದ್ರು ಅಂದ್ರೆ ಯಾವ ಆಡಂಬರದ ಬದುಕಿಗೆ ಒತ್ತು ಕೊಡುವ ಮನುಷ್ಯರಲ್ಲ. ಸರಳವಾಗಿ ಬಹಳ ಸಿಂಪಲ್ ಅಂಡ್ ಹಂಬಲ್ ನೇಚರ್. ಇತ್ತೀಚೆಗೆ ಇವರ ವಿರುದ್ಧ ಹಿಂದೂಪರ ಸಂಘಟನೆಯ ಮುಖಂಡರು ಅದು ಪ್ರಮೋದ್ ಮುತಾಲಿಕ್ ಜೊತೆಗಿಟ್ಟುಕೊಂಡು ಪತ್ರಿಕಾಗೋಷ್ಠಿ ನಡೆಸಿ ಶಾಸಕರು ನಗರದ ಸಿದ್ದಿವಿನಾಯಕ ಮಾರುಕಟ್ಟೆ ಬಳಿ ನಿರ್ಮಾಣ ಮಾಡಲು ಹೊರಟಿರುವ ಕಮರ್ಷಿಯಲ್ ಕಾಂಪ್ಲೆಕ್ಸ್ ನಿರ್ಮಾಣಕ್ಕೆ ಪರೋಕ್ಷವಾಗಿ ಕುಮ್ಮಕ್ಕು ನೀಡುತ್ತಾ ಇದ್ದಾರೆ. ಈ ಹೋರಾಟದಿಂದ ಹಿಂದೆ ಸರಿಯಲು ಆಪ್ತರೊಬ್ಬರ ಮೂಲಕ ಕೋಟಿ ಕೋಟಿ ಹಣದ ಆಮಿಷ ಒಡ್ಡಿದ್ರು ಅನ್ನೋ ಗಂಭೀರ ಆರೋಪ ಮಾಡಿದ್ರು. ಇದರ ಬೆನ್ನಲ್ಲೇ ಸೌಮ್ಯ ಸ್ವಭಾವದ ಶಾಸಕ ಜ್ಯೋತಿ ಗಣೇಶ್ ನಿನ್ನೆ ಸಿಡಿದೆದ್ದು ಆರೋಪ ಮಾಡಿದವರ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ರು. ಅವರ ಮಾತಿನ ವೈಖರಿ ನೋಡಿದ್ರೆ ಶಾಸಕರು ಇದರಿಂದ ಸಾಕಷ್ಟು ಕುಪಿತರಾಗಿದ್ದಾರೆ ಅನ್ನೋದು ಕಂಡುಬಂತು. ಈ ಆರೋಪದ ಹಿಂದೆ ಕೆಲವರ ಷಡ್ಯಂತ್ರ ಇದೆ. ಈ ಹಿಂದೆ ನನ್ನನ್ನು ಸೋಲಿಸಲು ಯತ್ನ ಮಾಡಿದವರೇ ಇವರ ಹಿಂದೆ ಇದ್ದಾರೆ. ಇವರೆಲ್ಲ ಅವರ ಮುಖವಾಣಿಗಳು. ನಾನು ಅಂತ ಥರ್ಡ್ ಕ್ಲಾಸ್ ರಾಜಕಾರಣ ಮಾಡಲ್ಲ. ನಾನೊಬ್ಬ ಸೌಮ್ಯ ಸ್ವಭಾವದ ವ್ಯಕ್ತಿ. ಅದೇ ನನಗೆ ಒಮ್ಮೊಮ್ಮೆ ಈ ರೀತಿ ಉಲ್ಟಾ ಆಗ್ತಾ ಇದೆ. ನನ್ನ ವಿರುದ್ಧ ಆರೋಪ ಮಾಡಿರುವ ವ್ಯಕ್ತಿಯ ಅಕ್ರಮಗಳು ಸೀರಿಯಲ್ ಎಪಿಸೋಡ್ ಮಾಡುವಷ್ಟಿವೆ. ನಾನು ರಾಜಮಾರ್ಗದ ರಾಜಕಾರಣ ಮಾಡ್ತಾ ಇದ್ದೇನೆ. ಶಾಸಕರಾಗಲು ಈಗಾಗಲೇ ಬಟ್ಟೆ ಹೊಲಿಸ್ಕೊಂಡು ಕೂತಿರೋರು ಕನಸು ಕಾಣಬೇಕು, ಕಾಣ್ಲಿ ಅಂದ್ರು. ಇದಿಷ್ಟೇ ಅಲ್ಲ, ನನ್ನ ಮೇಲಿನ ಆರೋಪಗಳನ್ನು ಸಾಬೀತು ಮಾಡಿದರೆ ರಾಜಕೀಯ ನಿವೃತ್ತಿ ತೆಗೆದುಕೊಳ್ತೇನೆ ಎಂದು ಇದೇ ವೇಳೆ ಸವಾಲು ಹಾಕಿಬಿಟ್ರು. ಹಾಗಾದ್ರೆ ರೊಚ್ಚಿಗೆದ್ದ ಶಾಸಕರು ಏನೇನು ಹೇಳಿದ್ರು ಅನ್ನೋದನ್ನ ನೀವೇ ಒಮ್ಮೆ ನೋಡಿಬಿಡಿ. ನಾನು ಸೌಮ್ಯವಾದಿ.
ಮತ್ತೆ 2017ರಿಂದ 2025ವರೆಗೂ ಏನಾಗಿದೆ ಎಲ್ಲವನ್ನು ಕೂಡ ಹಿಂದೆ ನಾವು ನಿಮಗೆ ಹೇಳಿದ್ವಿ. ಆದರೆ ಮೊನ್ನೆ ಯಾರೋ ನಮ್ಮ ಪಕ್ಷದವರಲ್ಲ, ಬಟ್ ಅಲ್ಲಿ ಏನು ಅಂದರೆ ಒಬ್ಬ ದೊಡ್ಡ ಮುಖಂಡರು ಮುತಾಲಿಕ್ ಅವ್ರನ್ನ ದಾರಿ ತಪ್ಪಿಸಿ ಕರೆಸಿದ್ರು. ಅವ್ರಿಗೂ ಕೂಡ ನಾವು ಅವ್ರಿಗೆ ಬ್ರೀಫ್ ಮಾಡಿದೀವಿ ಇಲ್ಲಿ ಏನಾಗಿದೆ ಅಂತ. ಆದರೆ ಇಲ್ಲಿ ಯಾವುದೋ ಒಬ್ಬ ವ್ಯಕ್ತಿ, ಹೆಸರು ಹೇಳಕ್ಕೂ ನಾನು ಇಷ್ಟಪಡಲ್ಲ, ಅದೇ ನಮ್ಮ ಪಕ್ಷಕ್ಕೂ ಅಲ್ಲ, ನಮ್ಮ ಪಕ್ಷದ ಚೀಟಿನೂ ಹಿಡ್ದಿಲ್ಲ, ನಮ್ಮ ವಿರೋಧನೇ ಮಾಡೋದು ಯಾವಾಗಲೂ ಕೂಡ. ಆ ವ್ಯಕ್ತಿ ನಮ್ಮ ಬಗ್ಗೆ ತೇಜೋವಧೆ ಮಾಡೋದಕ್ಕೆ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಆ ಪ್ರೆಸ್ ಮೀಟಲ್ಲಿ ಮುತಾಲಿಕ್ ಸಾಹೇಬರು ಕೂತಿರೋದಷ್ಟೇ. ಆದರೆ ಇಲ್ಲಿ ಏನೇನಾಗಿದೆ ಅವ್ರಿಗೆ ಗೊತ್ತಿಲ್ಲ. ಆಮೇಲೆಲ್ಲ ಬ್ರೀಫ್ ಮಾಡಿದ್ವಿ, ಅದನ್ನ ಆಮೇಲೆ ಸಪ್ರೇಟಾಗಿ ಹೇಳೋಣ. ಆದರೆ ಈ ವ್ಯಕ್ತಿ ನಮ್ಮ ಪಾರ್ಟಿಗೆ ಸಂಬಂಧ ಇಲ್ಲ, ಯಾವತ್ತೂ ನನಗೆ ಚೀಟಿ ಹಿಡ್ದಿಲ್ಲ, ಆದ್ರಿಂದ ತೇಜೋವಧೆ ಕೆಲಸ ಮಾಡೋದನ್ನ ಬಿಡಬೇಕು. ನಾನು ಇಲ್ಲಿ ಸ್ವಲ್ಪ ಸೌಮ್ಯವಾದಿ, ಆದ್ರಿಂದ ಮನ್ಸಿಗೆ ಬಂದಾಗ ಮಾತಾಡ್ತಾರೆ, ನಾನು ಅದನ್ನ ನೆಗ್ಲೆಕ್ಟ್ ಮಾಡ್ತೀನಿ. ಮತ್ತೊಂದು, ನನ್ಗೆ ಯಾರು 2018 ಮತ್ತು 23ರಲ್ಲಿ ನಮ್ಮ ಸ್ವಪಕ್ಷೀಯರು ಯಾರು ನನಗೆ ಸೋಲ್ಸೋದಕ್ಕೆ ತಮ್ಮೆಲ್ಲರಿಗೂ ಗೊತ್ತು, ಓಪನ್ ಸೀಕ್ರೆಟ್, ತುಮಕೂರು ನಗರದಲ್ಲಿ ನನ್ನ ಸೋಲ್ಸೋಕೆ ಯಾರು ಪ್ರಯತ್ನ ಪಟ್ಟರು ಸ್ವಪಕ್ಷೀಯರು ಎಲ್ಲರಿಗೂ ಕೂಡ ಗೊತ್ತು, ಅವರೆಲ್ಲರೂ ಕೂಡ ಇದರಿಂದ ಇದ್ದಾರೆ. ನನ್ನನ್ನು ತೇಜೋವಧೆ ಮಾಡಬೇಕು, ಅವ್ರದ್ದೆಲ್ಲ ಟಾರ್ಗೆಟ್ 2028ಕ್ಕಾಗುತ್ತೋ 29ಕ್ಕಾಗುತ್ತೋ ಎಲೆಕ್ಷನ್ ಗೊತ್ತಿಲ್ಲ, ಅದು ಟಾರ್ಗೆಟ್ ಇದು. ನಮಗೆ ಗೊತ್ತಿರಲಿ, 2017ರಲ್ಲಿ ಸ್ಮಾರ್ಟ್ ಸಿಟಿನಲ್ಲಿ ಒಂದು ಇನ್ ಪ್ರಿನ್ಸಿಪಲ್ ಇದನ್ನ ಮಾಡಿದ್ರು, ಏನೋ ಒಂದು PPP ಪ್ರಾಜೆಕ್ಟಲ್ಲಿ ಅದನ್ನ ಮಾಡಬೇಕು ಅಂತ. ಅವಾಗಿದ್ದು ಸಿದ್ದರಾಮಯ್ಯನವ್ರ ಗೌರ್ಮೆಂಟು ಇತ್ತು ಬಿಡಿ, ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟ್ ಸ್ಟೇಜಲ್ಲಿ ಇತ್ತು. 2017 ಡಿಸ್ಪ್ಯೂಟಲ್ಲಿ ಇತ್ತು, ತಮ್ಗೆ ಗೊತ್ತಿರಲಿ ಅದು APMC versus corporation. ಅದನ್ನ ಪರಮೇಶ್ವರ್ ಸಾಹೇಬರು 2018 DCM district minister ಆದಾಗಲೂ ಸಾಲ್ವ್ ಮಾಡೋಕೆ ಪ್ರಯತ್ನ ಮಾಡಿದ್ರು. ತದನಂತರ ನಮ್ಮ ಸರ್ಕಾರದಲ್ಲೂ ಕೂಡ ಮಾಧುಸ್ವಾಮಿಯವರಿದ್ರು ಮತ್ತು ಇದೆಲ್ಲ ಸಾಲ್ವ್ ಮಾಡಿ ಟೆಂಡ್ರಿಗೆ ಹೋಯ್ತು. ಅವತ್ತು ಟೆಂಡ್ರಿಗೆ ಹೋದಾಗ 3 ಸಲಿನೂ ಕೂಡ ಯಾರೋ ಸಿಂಗಲ್ ಟೆಂಡರ್ ಆಗಿ ಟೆಂಡರ್ ಅಪ್ರೂವ್ ಆಯಿತು. ಆಮೇಲೆ ಜನ ಇಲ್ಲ, ಇದು ತರಕಾರಿ ಮಾರ್ಕೆಟ್ ಆಗಿ ಉಳಿಬೇಕು, ಒಂದು ಬ್ರೀತಿಂಗ್ ಸ್ಪೇಸ್ ಬೇಕು ತುಮಕೂರಿನಲ್ಲಿ, ಎಲ್ಲ ನಾವು ಶಿರಾಗೇಟ್ಗೆ ಹೋಗಿ ನಡ್ಕೊಂಡು ಹೋಗಕ್ಕಲ್ಲ ಹೋಲ್ಸೇಲ್ ಮಾರ್ಕೆಟ್ಗೆ ಅನ್ನೋ ದೃಷ್ಟಿನಲ್ಲಿ ವಿರೋಧ ಬಂದಾಗ ಅದನ್ನ ಅವತ್ತೇ ನಿಲ್ಸಿದೀವಿ. ಏನು ನಾನು ಇದು ಸರ್ಕಾರದ ಪ್ರೊಸೀಜರ್ ಇದು, ಯಾವುದೇ ಒಂದು ಟೆಂಡ್ರು ಮತ್ತೊಂದು ಮಾಡ್ಬೇಕಾದ್ರೆ ನಾನು ಹೇಳಿ ನನ್ನ ಲೆಟ್ರ್ ಕೊಟ್ಟು ಮಾಡಿಸಿದ್ದೀನಿ, ಅವತ್ತು ನಿಲ್ಸಿದ್ದೀವಿ. ಅದು ಪತ್ರಿಕೆ ನಿಮ್ಮ ಪತ್ರಿಕೆಗಳಲ್ಲೇ ಬಂದಿದ್ದಾವೆ. ಅವತ್ತು ರಾಕೇಶ್ ಸಿಂಗ್ ಅವರು ನಮ್ಮ ಸೆಕ್ರೆಟರಿ ಇನ್ಚಾರ್ಜ್ ಇದ್ದಿದ್ದು, ಸ್ಮಾರ್ಟ್ ಸಿಟಿಯ ಇನ್ಚಾರ್ಜ್ ಇದ್ದವರು, ಅವತ್ತು ಹೇಳೇ ನಿಲ್ಸಿದ್ವಿ. ಆದರೆ ಅದು ಆರ್ಡ್ರ್ ಅವ್ರ ಪರವಾಗಿ ಮಾಡೋದ್ರಿಂದ ಅವ್ನು ಕೋರ್ಟ್ಗೆ ಹೋಗಿ ನಮ್ಮ ಸರ್ಕಾರ ಬಿದ್ದೋದ್ಮೇಲೆ ಈ ಸರ್ಕಾರ ಬಂದಮೇಲೆ ಅದನ್ನ ಆಕ್ಟಿವ್ ಮಾಡ್ಕೊಂಬಂದ್ರು. ತದನಂತರ ಕೂಡ ಸುರೇಶ್ ಗೌಡರ ನೇತೃತ್ವದಲ್ಲಿ ನಾವು ಕೂಡ ಎಲ್ಲರೂ ಕೂಡ ಹಿಂದೂ ಪರ ಸಂಘಟನೆಗಳು ಮತ್ತು ಲೋಕಲಲ್ಲಿರುವಂಥ ವ್ಯಾಪಾರಸ್ಥರು ಏನು ಮುಂಚೆ ಮಾರ್ಕೆಟಲ್ಲಿ ಶಿಫ್ಟ್ ಆಯಿತು, ತಮಗೆ ಗೊತ್ತಿರಲಿ, ಅಲ್ಲಿರುವಂಥ ವಾಸಣ್ಣವರವರೆಲ್ಲ ಅವತ್ತು ವಿರೋಧ ಮಾಡಿದ್ರು. ಅಲ್ಲಿ ಹೋಲ್ಸೇಲ್ ಮಾರ್ಕೆಟ್ ಹೋಗಲಿ, ಇನ್ನೊಂದು ಲೋಕಲಲ್ಲಿ ಮಾರ್ಕೆಟ್ ಇರಬೇಕು ಅಂತ ಹೇಳಿದ್ರು. ಆದರೆ APMCನವ್ರು ಬಿಡಲಿಲ್ಲ ಅವತ್ತು. ನಾವಿಲ್ಲೇನೋ ಕೋಲ್ಡ್ ಸ್ಟೋರೇಜ್ ಮಾಡ್ತೀವಿ ಮತ್ತೊಂದು ಅಂತ ಹೇಳಿ ಅದನ್ನ ಸಬೂಬ್ ಕೊಟ್ಟು ಅದನ್ನ ಬಿಡಲಿಲ್ಲ, ಪಾಳು ಬಿದ್ದಿತ್ತು.
ನಾನು ಥರ್ಡ್ ಕ್ಲಾಸ್ ರಾಜಕಾರಣ ಮಾಡಲ್ಲ.
ಸೊ ಅದನ್ನ ಶಿಫ್ಟ್ ಆಗೋದನ್ನ ಎಲ್ಲರೂ ಕೂಡ ವಿರೋಧ ಮಾಡಿದ್ರು, ಲೋಕಲ್ ಮಾರ್ಕೆಟ್ ಇರಬೇಕು, ಈ ನೀವು ಸ್ಮಾರ್ಟ್ ಸಿಟಿಲಿ ಏನು PPP ಮಾಡಲಿದ್ರೆ ಇದು ಮಾಡಬೇಡಿ ಅಂತ ಹೇಳಿದಾಗ ನಾವೇನೇ 2 ವರ್ಷ ಅದನ್ನ ಮಾಡಕ್ ಬಿಟ್ಟಿರ್ಲಿಲ್ಲ. ಬಿಟ್ಟಿರ್ಲಿಲ್ಲ ಅಂದ್ರೆ ಅದನ್ನ ತೆಗೆದ್ವಿ. ಆದ್ರೆ ಆರ್ಡರ್ ಇಶ್ಯೂ ಮಾಡಿದ್ರು, ಆರ್ಡರ್ ವ್ಯಾಲ್ಯೂ ಇರ್ತದಲ್ಲ, ಅವನು ಕೋರ್ಟ್ಗೆ ಹೋದ. ಸರ್ಕಾರ ಚೇಂಜ್ ಆದ್ಮೇಲೆ ಅದನ್ನ ಮಾಡಕ್ ಹೋದ್ರು, ತಿರ್ಗಾ ಎಲ್ಲರೂ ಕೂಡ ವಿರೋಧ ಮಾಡಿ ಅವ್ರಿಗೂ ಕೂಡ ಅರ್ಥ ಆಯ್ತದ್ದು, law and order problem ಆಗ್ತದೆ ಅದರಿಂದ ಅಂತೇಳಿ ನಿಲ್ಸಿದ್ದಾರೆ. ಈ ಮನುಷ್ಯನು ಕೂಡ ಬಂದಿದ್ರು ಅವಾಗ ಸ್ಟ್ರೈಕಲ್ಲಿ, ಮತ್ತೊಂದು ಎಲ್ಲ ಗೊತ್ತಿದೆ ವಿಚಾರ. ಈ ಏಕಾಏಕಿ ಇದು ಬರೋದಕ್ಕೆ ಇದು ಗಣೇಶನ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದಲ್ಲ, ವೈಯಕ್ತಿಕ ವಿಚಾರ. 2028ರ ಚುನಾವಣೆ ಕ್ಯಾಂಡಿಡೇಟ್ ಬಗ್ಗೆ ಇದು. ಒಬ್ರು ನನ್ನನ್ನ ಇಳಿಸ್ಬೇಕು ಅಂತ ತಲೆಯಲ್ಲಿ ಇಟ್ಕೊಂಡು ಒಬ್ರು, ಇನ್ನೊಂದೆರಡು ಜನ ಅವ್ರು ಆಗ್ಬೇಕು ಅಂತವ್ರು, ಅವರೆಲ್ಲ ಇವನ್ನ ಮುಂದೆ ಇಟ್ಕೊಂಡು ಇದು ಮಾಡ್ರಂಥದ್ದು. ಮುಂದಿನ ದಿವಸ ನಾವು ಉತ್ತರ ಕೊಡ್ತೀವಿ. ಆದ್ರೆ ನಾನು ಥರ್ಡ್ ಕ್ಲಾಸ್ ರಾಜಕಾರಣ ಮಾಡಲ್ಲ, ಬೇಕು ಇಲ್ಲ ನಮಗೆ. ಅದು ನನಗೆ ಒಂದೊಂದ್ಸಲಿ ಈ ರೀತಿ ಕೆಲ್ಸಕ್ಕೆ ಬಾರದವರೆಲ್ಲ ಸ್ಟೇಟ್ಮೆಂಟ್ ಕೊಡೋದು ನಮಗೆ ಒಂದೊಂದ್ಸಲಿ ಅನುಭವಿಸ್ಬೇಕಾಗ್ತದೆ. ಅದನ್ನ ಪ್ರಜಾಪ್ರಭುತ್ವ.
ಆದರೆ ಏನೂ ಇಲ್ಲ, ಅದೇನೂ ಎತ್ತ ಇಲ್ಲ ಅನ್ನಂಗೆ ಈ ರೀತಿ ಆಪಾದನೆ ಮಾಡೋದು ಖಂಡಿತವಾಗಿಯೂ ನಾನು ಖಂಡಿಸ್ತೇನೆ. ಮತ್ತು ಈ MLA ಕ್ಯಾಂಡಿಡೇಟ್ಗಳು ಆಗಬೇಕು ಅಂತಿರೋರಿಗೆ ನಾನೊಂದು ಕಿವಿ ಮಾತು. 2018ರಲ್ಲೂ ನನ್ಗೆ ವಿರೋಧ ಮಾಡಿದ್ರು, 2023ರಲ್ಲಿ ಪದಾಧಿಕಾರಿಗಳಾಗಿ ಮೇಲೆ ನಮ್ಮ ಜೊತೆ ಇರೋರು ಉಲ್ಟಾ ಮಾಡಿದ್ರು ನನಗೆ. ಸುಮ್ಮನಿದ್ದೆ, ನಾವ್ಯಾವುದೂ ಸಸ್ಪೆನ್ಷನ್ ನೋಟಿಸ್ ಕೊಟ್ಟಿಲ್ಲ, ಹೇಳಿದೀವಿ ಯಾಕೆ ಹೀಗೆಲ್ಲ ಮಾಡ್ತೀರಾ ಅಂತ. ಆದರೆ ಒಂದು ರಾಜಮಾರ್ಗ ಅಂತ ಇರ್ತದೆ, ರಾಜಕೀಯದಲ್ಲಿ ಏನಾರು ಆಗ್ಬೇಕಾದ್ರೆ ಒಂದು ರಾಜಮಾರ್ಗ ಅಂತ ಇರ್ತದೆ. ಆ ರಾಜಮಾರ್ಗದಲ್ಲಿ ಹೋಗಿ ಏನ್ ಬೇಕಾದ್ರೂ ಆಗ್ಲಿ, ಇದೇನು ಯಾರು ತಾತೂನ ಆಸ್ತಿ ಅಲ್ಲ. ನಾನೇನು MLA ಆಗ್ತೀನಿ ಅಂತ ನಂಗೆ ಗೊತ್ತೂ ಇರಲಿಲ್ಲ. 2013ರಲ್ಲಿ ನಿಂತ್ಕೊಂಡೆ, ಸೋತೆ. 2018ರಲ್ಲಿ ಪಾರ್ಟಿ ಕೊಟ್ಟರು, ಹತ್ರದಲ್ಲಿ ಸೋತಿದ್ವಿ ಅಂತ ಅವತ್ತು ತುಂಬಾ ವಿರೋಧ ಇತ್ತು ನಮಗೆ. ಪ್ರತಿ ಸಲ ಇಲ್ಲಿ ವಿರೋಧ ಆಗ್ತಿರೋದು ಸ್ವಪಕ್ಷೀಯರಿಂದ. ಸ್ವಪಕ್ಷೀಯರಿಂದನೇ ನನಗೆ ಮೆಜಾರಿಟಿ ವಿರೋಧ ಇದ್ರೂ ಕೂಡ ಜನ ಆಶೀರ್ವಾದ ಮಾಡ್ತಿದ್ರು. ಆದ್ರಿಂದ ಕೆಲವ್ರು ಯಾರು ಅರ್ಜೆಂಟು ಬಟ್ಟೆ ಹೊಲ್ಸ್ಕೊಂಡು MLA ಆಗ್ಬೇಕು ಅಂತಾರೆ, ಕನ್ಸು ಎಲ್ಲರಿಗೂ ಇಟ್ಕೊಳ್ಳಿ, ಎಲ್ಲರಿಗೂ ಒಂದು ಮಾರ್ಗ ಇರ್ತದೆ. ಇದು ಯಾವುದೇ ನಾನೇನು ಫೆವಿಕಾಲ್ ಹಾಕೊಂಡು ನಂದೇ ಆಸ್ತಿ ನಂದೇ ಇದು ಅಂತಲ್ಲ, ಇದು ಯಾವುದೇ ಪಾರ್ಟಿ, ಇದು ಪಾರ್ಟಿ ಆ ಟೈಮಲ್ಲಿ ಏನು ಡಿಸಿಷನ್ ಅಂತ ನೋಡಬೇಕು. ನಾವು ಕೆಲಸ ಚೆನ್ನಾಗಿ ಮಾಡಿದ್ರೆ ಅದಿರೋ ಇನ್ನೂ ಇರೋದು 3 ವರ್ಷ, ಒಂದೇ ನೇಷನ್ ಒಂದೇ ಲಕ್ಷ ಅಂದ್ರೆ ಇನ್ನೂ 4 ವರ್ಷ ಚಿಲ್ಲರೆ ಆಗ್ಬೋದು ಪೂರ್ತಿ. ಆದರೆ ಈ ರೀತಿ ಮಾಡೋದು ಸರಿಯಿಲ್ಲ. ಇವ್ ಬರೇ ಫೇಸ್ ಅಷ್ಟೇ, ಇದು ಪಿತೂರಿ ಇರೋದು ನಾನು ಹೇಳೋದ್ನಲ್ಲ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮುಂದೂ ಕೂಡ ನಾವು
ಸೀರಿಯಲ್ ಎಪಿಸೋಡ್ ಮಾಡಬಹುದು.
ಮೂಲಕ ಡಿಮ್ಯಾಂಡು, ಬಾರ್ಗೇನು, ವ್ಯವಹಾರ.
ಈಗ
1 ಕೋಟಿಗೇನೋ ಇದು ಮಾಡಿದ್ರು.
ವಿಶಾಲವಾಗೈತೆ ಪ್ರಪಂಚ. ಆ ರೀತಿ ಏನಾರು ಇದ್ರೆ ನಾನು ನೈತಿಕತೆ ಕೊಟ್ಟು ರಾಜೀನಾಮೆ ಕೊಟ್ಟು ಹೋಗ್ತೀನಿ. ಆ ಥರ ಯಾವುದು ನನಗೆ ತುಮಕೂರಿನಲ್ಲಿ ಆ ಹಿಸ್ಟ್ರಿ ಇಲ್ಲ. ನಾವು ಅರ್ಥ ಮಾಡ್ಕೋಬೇಕು. ರಾಜಮಾರ್ಗದಲ್ಲಿ ಹೋಗ್ತಾ ಇದ್ದೀನಿ. ಈ ರೀತಿ ಆರೋಪ ಮಾಡೋರು ಅವ್ರು ಮಾಡಿದಾರಲ್ಲ, ಅವ್ರ ಹಿನ್ನೆಲೆ ಏನು ಅಂತ ದಯವಿಟ್ಟು ನನ್ನನ್ನು ಕೇಳೋ 100 ಪ್ರಶ್ನೆ ಅವ್ರು ಕೇಳಿದ್ರೆ ನಿಮಗೆ ಸೀರಿಯಲ್ ಮಾಡ್ಬೋದು, ಒಂದು 5 ವರ್ಷದ ಸೀರಿಯಲ್ ಏನೆಲ್ಲ ಅವ್ರದ್ದು ದಿನನಿತ್ಯ. ನಾನು ನಿಮ್ಮನ್ನೇ ಕೇಳ್ತೀನಿ, ಅವ್ರದ್ದು ಹಿನ್ನೆಲೆ ಏನೋ ನಿಮಗೆ ಗೊತ್ತು, ಏನು ಮಾಡ್ತಾ ದಿನನಿತ್ಯ ಒಂದು ಸೀರಿಯಲ್ ಮಾಡ್ಬೋದು. ದಯವಿಟ್ಟು ನನಗೆ ಕೇಳೋ ಪ್ರಶ್ನೆ 1000 ಪ್ರಶ್ನೆ ಅವ್ರುಗಳು ಕೇಳಿ, ಅವ್ರ ಡೈಲಿ ಉದ್ಯೋಗ ಏನು, ಅವ್ರ ಬ್ಯಾಕ್ಗ್ರೌಂಡ್ ಏನು, ದಯವಿಟ್ಟು.
ಅವ್ರನ್ನ ಯಾಕೆ ಸಹಿಸ್ಕೊಂಡಿದ್ರಿ ಸರ್ ನೀವು?
ನಾನು ಮುತಾಲಿಕ್ ಸಾಹೇಬ್ರನ್ನ ಹೊರತುಪಡಿಸಿ ಹೇಳ್ತಾ ಇದ್ದೀನಿ. ಮುತಾಲಿಕ್ ಸಾಹೇಬ್ರು ಸೀನಿಯರ್ ಲೀಡ್ರು, ಅವ್ರ ಗಮನಕ್ಕೆ ಏನೋ ತಂದಲ್ಲಿ ಕೂತ್ಕೊಂಡವ್ರು, ಅವ್ರ ವಿಚಾರ ಗೊತ್ತಿತ್ತೋ ಗೊತ್ತಿಲ್ಲ ಅವ್ರಿಗೂ ಕೂಡ ನಾವು ಬ್ರೀಫ್ ಮಾಡಿದೀವಿ. ಆದರೆ ಈ ವ್ಯಕ್ತಿಗಳದ್ದು ನೀವು ಸೀರಿಯಲ್ ಮಾಡ್ಬೋದು, ಅವ್ರ ದಿನನಿತ್ಯ ಏನು ಅಂತ.
ಅದೇ ಸರ್, ಅವ್ರನ್ನ ಯಾಕೆ ಸಹಿಸ್ಕೊಂಡಿದ್ರಿ ಇಷ್ಟು ವರ್ಷಗಳ ಕಾಲ ಈ ವ್ಯಕ್ತಿ?
ಯಾರನ್ನ ನಾವೇನು ಪಕ್ಕಕ್ಕೆ ಇಟ್ಕೊಳಲ್ಲ. ಈಗ ಜೊತೆಗೆ ಈಗ ಯಾವ್ದೋ ಒಂದು ಗಣೇಶನ ದೇವಸ್ಥಾನ, ಅದು BJP ಪಕ್ಷದಲ್ಲ, ಅದು ಇಡೀ ಹಿಂದೂ ಸಮಾಜದ ಬಂದಾಗ ಎಲ್ಲರೂ ಬರ್ತಾರೆ, ಎಲ್ಲರೂ ಇರ್ತಾರೆ. ಅಲ್ಲೇ ನಾವು ಏನು ನಮ್ಮ ಶಿಷ್ಯರು ಬರಬೇಕು, ನಮ್ಮ ಕುಟುಂಬ ಬರಬೇಕು ಅದಿಲ್ಲ, ಎಲ್ಲ ಕಡೆನೂ ಇರ್ತೀವಿ ಪೂರ್ತಿ. ಅದರಲ್ಲೇ ನಾವು ಅಕ್ಕಪಕ್ಕ ಇಟ್ಕೊಂಡು ಹೋಗಿ, ಅವನೇ ನಮ್ಮ ಪಾರ್ಟಿ ಕಾರ್ಯಕರ್ತ ಅಲ್ಲ, ಮತ್ತು ಯಾವತ್ತೇ ನಮ್ಮ ಚೀಟಿನೂ ಹಿಡ್ದಿಲ್ಲ. ಇನ್ನು ಮುಂದಕ್ಕೆ ಹೋಗ್ಬೇಕು ಅಂದ್ರೆ JDS ಮಾಡಿದ್ರಲ್ಲ ಅವ್ರು, ಏನು ಹಿಂದೆ ಮುಂದೆ ಓಡಾಡ್ತಿದ್ರಲ್ಲ ಪೂರ್ತಿ ಮೊನ್ನೆ 23 ಎಲೆಕ್ಷನ್
ಪವರ್ ದುರುಪಯೋಗ ಮಾಡಿದ್ರೆ ರಾಜಕೀಯ ನಿವೃತ್ತಿ.
ಬಗ್ಗೆ ಒಂದು ಅಲ್ಲೂ ಕೂಡ ಹೈಲೈಟ್ ಮಾಡೋಕೆ ಒಂದು 5 ನಿಮಿಷ ನಮಗೂ ಸಮಯ ಕೊಟ್ಟವ್ರು, ಒಂದು 2 ಸಲ ಸಿಕ್ತು ಅವಕಾಶ.
ಈಗ ಕ್ಯಾತ್ಸಂದ್ರ ಸ್ಟೇಷನ್ ಅಲ್ಲಿ ಆದಂಥ ಪ್ರಕರಣದಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಶಾಸಕರು ಪ್ರಭಾವ ಬೀರಿ ಕರ್ಕೊಂಡೋಗಿದ್ದಾರೆ ಅಂತ ಹೇಳ್ತಾರೆ.
ನನ್ನ ಲೈಫ್ನಲ್ಲಿ ಈಗಲೇ ಹೇಳ್ತೀನಿ, ಈಗ ಆಣೆ ಪ್ರಮಾಣ ನಾನು ಹೇಳಕ್ ಹೋಗಲ್ಲ, ಆತ್ಮಸಾಕ್ಷಿ ಅಂತ ಎಲ್ಲರಿಗೂ ಇರ್ತದೆ. ಅದು ಸುಮ್ಮನೆ ಹೋಗಿ ಅಲ್ಲಿ ಹೋಗಿ ಆಣೆ ಮಾಡೋಣ ಬನ್ನಿ, ಇಲ್ಲಿ ಹೋಗಿ ಆಣೆ ಮಾಡೋಣ ಬನ್ನಿ, ಅವ್ರ ಹತ್ರ ಆಣೆ ಮಾಡ್ಕೊಳ್ಳೋದು ನಮ್ಗೆ ಬೇಕು ಇಲ್ಲ, ನಮ್ಮ ಒಂದು ಇದನ್ನ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಕಿಲ್ಲ. ನಾನು ಯಾವ್ದಾರ ನನ್ನ ಪವರ್ ಉಪಯೋಗಿಸ್ಕೊಂಡು ತುಮಕೂರಿನಲ್ಲಿ ಪೊಲೀಸ್ ಸ್ಟೇಷನ್ ಆಗಲಿ, ರೆವಿನ್ಯೂ ಆಫೀಸಲ್ಲಾಗಲಿ, ಕಾರ್ಪೊರೇಷನಲ್ಲಿ ಯಾವ್ದಾನ ಒಬ್ಬನಿಗೆ ನಾನು ಏನಾರ ತೊಂದರೆ ಕೊಟ್ಟಿದ್ದು ಏನಾರು ಬಂದರೆ ರಾಜಕೀಯದಿಂದ ನಿವೃತ್ತಿ ಆಗ್ತದೆ.
ನಂದು ರಾಜಮಾರ್ಗ,
ನಿಮಗೂ ಕೂಡ ನಮ್ಮ ಮನಸ್ಥಿತಿ ಗೊತ್ತೈತೆ. ಅದೇ ನಾನು ಒಂದೊಂದ್ಸಲಿ ನೆಗೆಟಿವ್ ಆಗ್ತದೆ, ಕೆಲ್ಸದ ಭಾಗ ಬಂದು ನಮ್ಮ ಮುಂದೆ ಏನಾರು ಮಾಡಕ್ಕೆ. ಯಾಕಂದ್ರೆ ನಾವು ಹೋಗೋದು ರಾಜಮಾರ್ಗ ಮತ್ತು ಸೌಮ್ಯ ಮಾರ್ಗ, ಅದು ಒಂದೊಂದ್ಸಲಿ ಏನು ಮಾಡಲ್ಲ ಬಿಡು, ಏನು ಹೇಳಿದ್ರು ನಡೀತದೆ ಅನ್ನಂಗೆ ಮನ್ಸಿಗೆ ಬಂದಂಗೆ ಯಾವ ಟೈಮು ಮಾಡ್ತಾರೆ.
ನೆಗ್ಲೆಕ್ಟ್ ಮಾಡಿದ್ದೀನಿ.
ನಾನು ನೆಗ್ಲೆಕ್ಟ್ ಮಾಡಿದ್ದೀನಿ, ಮುಂದಕ್ಕೆ ನೋಡೋಣ.
ಶಾಸಕರು ತಮ್ಮ ಮೇಲಿನ ಆರೋಪಗಳಿಗೆ ಉತ್ತರ ನೀಡಿ ಸಾಬೀತು ಮಾಡಲು ಸವಾಲು ಹಾಕಿದ್ದಾರೆ. ಇದೀಗ ಅದನ್ನ ಪ್ರೂವ್ ಮಾಡೋ ಸರದಿ ಆರೋಪ ಮಾಡಿದ ಮಂದಿಯದ್ದು. ಈ ಆರೋಪ ಪ್ರತ್ಯಾರೋಪಗಳು ಇಲ್ಲಿಗೆ ನಿಲ್ತಾವ ಅಥವಾ ಮುಂದುವರಿಯುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Belagere news.